ನಮಸ್ಕಾರ. ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಬಗ್ಗೆ ನಾವೆಲ್ಲ ಕೇಳಿರ್ತೀವಿ. ಆದರೆ ಅದಕ್ಕೂ ಸುಮಾರು ಇಪ್ಪತ್ತು ವರ್ಷಗಳ ಮೊದಲು ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಹೋರಾಟ ನಡೆದಿತ್ತು ಅನ್ನೋದು ಹಲವರಿಗೆ ಗೊತ್ತೇ ಇರಲ್ಲ. ಅದುವೇ ಅಮರಸುಳ್ಯ ಬಂಡಾಯ. ಬನ್ನಿ, ಒಬ್ಬ ಸಾಮಾನ್ಯ ರೈತ ರಾಜನಾದ ಈ ಅದ್ಭುತ ಕಥೆಯನ್ನ ಇವತ್ತು ತಿಳಿದುಕೊಳ್ಳೋಣ. ಈ ಇಡೀ ಹೋರಾಟದ ಕಥೆಯನ್ನ ಒಂದೇ ಒಂದು ಪ್ರಶ್ನೆಯಲ್ಲಿ ಹಿಡಿದಿಡಬಹುದು. ಒಬ್ಬ ಸಾಮಾನ್ಯ ರೈತನ ಕೈಗೆ ಅಧಿಕಾರ ಸಿಕ್ಕರೆ, ಆತನನ್ನೇ ರಾಜನನ್ನಾಗಿ ಮಾಡಿದ್ರೆ ಏನಾಗಬಹುದು? ಈ ಪ್ರಶ್ನೆಯೇ ಅಮರಸುಳ್ಯ ಬಂಡಾಯದ ಹೃದಯ. ಯಾಕಂದ್ರೆ ಇದು ರಾಜಮನೆತನದವರ ಕಥೆಯಲ್ಲ, ಬದಲಿಗೆ ನಮ್ಮ ನಿಮ್ಮ ಹಾಗೆ ಮಣ್ಣಲ್ಲಿ ದುಡಿಯೋ ಸಾಮಾನ್ಯ ಜನರ ಅಸಾಮಾನ್ಯ ಧೈರ್ಯದ ಕಥೆ. ಸರಿ, ಹಾಗಾದ್ರೆ ಈ ಬಂಡಾಯ ಶುರುವಾಗಿದ್ದೇಗೆ? ಇದರ ಹಿಂದಿನ ಕಾರಣವಾದ್ರೂ ಏನು? ಎಲ್ಲದಕ್ಕೂ ಮೂಲ ಬ್ರಿಟಿಷರು ತೆಗೆದುಕೊಂಡ ಒಂದೇ ಒಂದು ನಿರ್ಧಾರ. ಆ ನಿರ್ಧಾರ ಇಡೀ ಕೊಡಗು ಮತ್ತು ಕರಾವಳಿ ಪ್ರದೇಶವನ್ನೇ ಹೇಗೆ ಅಲ್ಲೋಲ ಕಲ್ಲೋಲ ಮಾಡಿತು ಅಂತ ಮೊದಲು ನೋಡೋಣ. ಕತೆ ಶುರುವಾಗೋದೇ ಹದಿನೆಂಟುನೂರ ಮೂವತ್ನಾಲ್ಕರಲ್ಲಿ. ಬ್ರಿಟಿಷರು ಕೊಡಗಿನ ಕೊನೆಯ ರಾಜ ಚಿಕ್ಕ ವೀರರಾಜೇಂದ್ರನನ್ನ ಪದಚ್ಯುತಗೊಳಿಸಿ ಗಡಿಪಾರು ಮಾಡ್ತಾರೆ. ಜನರಿಗೆ ಇದು ಕೇವಲ ರಾಜನ ಬದಲಾವಣೆಯಾಗಿರಲಿಲ್ಲ, ಅದು ತಮ್ಮ ನಾಡಿನ ಸ್ವಾಭಿಮಾನದ ಪ್ರಶ್ನೆಯಾಗಿತ್ತು. ರಾಜ ಇಲ್ದಿದ್ದಾಗ ಉಂಟಾದ ಆ ಗೊಂದಲದಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಟದ ಕಿಡಿ ಹೊತ್ಕೊಳ್ತೆ. ರಾಜ ಹೋದಮೇಲೆ ಆ ಜಾಗ ತುಂಬೋಕೆ ಕೆಲವರು ಮುಂದೆ ಬರ್ತಾರೆ. ತಾವೇ ಮುಂದಿನ ರಾಜರು, ಹೋರಾಟದ ನಾಯಕರು ಅಂತ ಹೇಳ್ಕೊಡ್ತಾರೆ. ಇವರೇ ಬಂಡಾಯದ ಮೊದಲ ಹಂತದ ನಾಯಕರು. ಪದಚ್ಯುತಗೊಂಡ ರಾಜಮನೆತನದ ಹೆಸರನ್ನೇ ಬಳಸ್ಕೊಂಡು ಜನರನ್ನು ಒಗ್ಗೂಡಿಸೋಕೆ ಪ್ರಯತ್ನಿಸ್ತಾರೆ. ಈ ಹಂತದಲ್ಲಿ ಇಬ್ರೂ ಪ್ರಮುಖವಾಗಿ ಕಾಣಿಸ್ಕೊಳ್ತಾರೆ. ಒಬ್ಬ ಸ್ವಾಮಿ ಅಪರಾಂಪರ, ಇನ್ನೊಬ್ಬ ಕಲ್ಯಾಣಸ್ವಾಮಿ. ಇವರ ತಂತ್ರ ತುಂಬಾ ಸರಳವಾಗಿತ್ತು. ತಮ್ಮನ್ನ ರಾಜವಂಶಸ್ಥರು ಅಂತ ಹೇಳಿಕೊಂಡು ಜನರಲ್ಲಿ ಭರವಸೆ ಮೂಡಿಸೋದು. ಆ ಕಾಲದಲ್ಲಿ ರಾಜನ ಹೆಸರಿಗಿದ್ದ ಗೌರವವನ್ನೇ ಬಳಸ್ಕೊಂಡು ಜನರನ್ನು ಒಗ್ಗೂಡಿಸೋದು ಅತಿ ಸುಲಭದ ದಾರಿಯಾಗಿತ್ತು. ಆದ್ರೆ ಬ್ರಿಟಿಷರು ಸುಮ್ಮನೆ ಕೂತಿರ್ಲಿಲ್ಲ. ಅವರ ಬೇಹುಗಾರಿಕೆ ಮತ್ತು ಸೇನಾಶಕ್ತಿ ತುಂಬಾ ಪ್ರಬಲವಾಗಿತ್ತು. ಹಾಗಾಗಿ ಈ ನಾಯಕರನ್ನ ಬಹಳ ಬೇಗ ಮಟ್ಟ ಹಾಕ್ತಾರೆ. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಅಪರಾಂಪಾರ, ಸಾವಿರದ ಎಂಟುನೂರ ಮೂವತ್ತೇಳರ ಹೊತ್ತಿಗೆ ಕಲ್ಯಾಣಸ್ವಾಮಿ ಕೂಡ ಸೆರೆಸಿಕ್ಬಿಡ್ತಾರೆ. ನೋಡೋಕೆ ಹೋರಾಟದ ಮೊದಲ ಅಲೆ ಮುರಿದು ಬಿದ್ದ ಹಾಗೆ ಕಾಣಿಸ್ತಿತ್ತು. ಹಾಗಾದ್ರೆ ಕಥೆ ಇಲ್ಲಿಗೆ ಮುಗೀತಾ? ಖಂಡಿತ ಇಲ್ಲ. ಬೂದಿಯಿಂದ ಫೀನಿಕ್ಸ್ ಹಕ್ಕಿ ಮೇಲೆದ್ದ ಹಾಗೆ ಈ ಹೋರಾಟಕ್ಕೆ ಹೊಸ ಜೀವ ಬರುತ್ತೆ. ಆದ್ರೆ ಈ ಸಲ ನಾಯಕತ್ವ ವಹಿಸಿದ್ದು ರಾಜಮನೆತನದವನಲ್ಲ, ಬದಲಿಗೆ ಒಬ್ಬ ಸಾಮಾನ್ಯ ರೈತ, ನಮ್ಮದೇ ಮಣ್ಣಿನ ಮಗ. ಅವರೇ ಪುಟ್ಟಬಸಪ್ಪ, ಶನಿವಾರ ಸಂತೆಯ ಒಬ್ಬ ಸಾಮಾನ್ಯ ರೈತ.
ಅವರ ಹಿನ್ನೆಲೆ ಸಾಮಾನ್ಯವಾಗಿದ್ರೂ ಅವರ ತಂತ್ರಗಾರಿಕೆ ಮಾತ್ರ ಅಸಾಮಾನ್ಯವಾಗಿತ್ತು. ಹೋರಾಟದ ನಿರಂತರತೆಯನ್ನು ಉಳಿಸ್ಕೊಳ್ಳೋಕೆ ಅವರು ಹಿಂದಿನ ನಾಯಕ ಕಲ್ಯಾಣಸ್ವಾಮಿಯ ಹೆಸರನ್ನೇ ತಾನು ಇಟ್ಕೊಳ್ತಾರೆ. ಇದು ತುಂಬಾ ಜಾಣ್ಮೆಯ ನಡೆ. ಇದರಿಂದ ಜನರಿಗೆ ಹೋರಾಟ ನಿಂತಿಲ್ಲ, ಬದಲಿಗೆ ಇನ್ನಷ್ಟು ಬಲವಾಗಿ ಮುಂದುವರಿತಿದೆಯಾ ಅನ್ನೋ ಸ್ಪಷ್ಟ ಸಂದೇಶ ಸಿಕ್ತು. ಹಾಗಾದ್ರೆ ಒಬ್ಬ ರೈತ ಇಡೀ ಬ್ರಿಟಿಷ್ ಆಡಳಿತವನ್ನೇ ನಡುಗಿಸುವಂತಹ ದೊಡ್ಡ ಸೈನ್ಯವನ್ನ ಕಟ್ಟಿದ್ ಹೇಗೆ? ಅವರ ಪ್ಲಾನ್ ಏನಿತ್ತು? ಬನ್ನಿ, ಅವರ ಕಾರ್ಯತಂತ್ರದ ಒಂದೊಂದೇ ಹೆಜ್ಜೆಯನ್ನ ನೋಡೋಣ. ಪುಟ್ಟ ಬಸಪ್ಪನ ಪ್ಲಾನ್ ತುಂಬಾ ಚಾಣಾಕ್ಷತನದಿಂದ ಕೂಡಿತು. ಮೊದಲೇದಾಗಿ ಅವರು ಜನರ ಪಲ್ಸ್ ಹಿಡಿದ್ರು. ಬ್ರಿಟಿಷರು ಹಾಕಿದ್ದ ಉಪ್ಪು ಮತ್ತು ತಂಬಾಕು ತೆರಿಗೆಯನ್ನ ತೆಗೆದುಹಾಕ್ತೀನಿ ಅಂತ ಭರವಸೆ ಕೊಟ್ಟು ಜನಸಾಮಾನ್ಯರ ಮನಗೆದ್ರು. ಆಮೇಲೆ ಪ್ರಭಾವಿ ಜಮೀನ್ದಾರರನ್ನ ಒಗ್ಗೂಡಿಸಿ ಹೋರಾಟಕ್ಕೆ ಬೇಕಾದ ದುಡ್ಡು ಮತ್ತು ಬಲವನ್ನ ಸಂಪಾದಿಸಿದ್ರು. ನಂತರ ಬೆಳ್ಳಾರೆಯ ಸರ್ಕಾರಿ ಕಚೇರಿಯನ್ನ ವಶಪಡಿಸಿಕೊಂಡು ತಮ್ಮ ಶಕ್ತಿಯನ್ನ ಮೊದಲ ಬಾರಿಗೆ ಪ್ರದರ್ಶಿಸಿದ್ರು. ಅಷ್ಟೇ ಅಲ್ಲ, ಜನರಿಗೆ ತೊಂದರೆ ಕೊಟ್ಟಿದ್ದ ಭ್ರಷ್ಟ ಅಧಿಕಾರಿಯನ್ನ ಮುಗಿಸಿ ಹಾಕಿ ತಾವು ನ್ಯಾಯ ಒದಗಿಸೋಕೆ ಬಂದಿದ್ದೀವೆ ಅನ್ನೋ ಸಂದೇಶವನ್ನು ಸಾರಿದ್ರು. ಅವರ ಗೆಲುವಿನ ಸೂತ್ರವನ್ನೇ ನೋಡೋದಾದ್ರೆ ಅದು ಮೂರು ಮುಖ್ಯ ಅಂಶಗಳ ಮೇಲೆ ನಿಂತಿತ್ತು. ಒಂದು ಕಡೆ ಜನಬೆಂಬಲ, ಇನ್ನೊಂದು ಕಡೆ ಪ್ರಮುಖ ಜಾಗಗಳನ್ನ ಗೆಲ್ಲೋದು, ಮತ್ತೊಂದು ಕಡೆ ಮಿಲಿಟರಿ ಕಾರ್ಯಾಚರಣೆ. ಈ ಮೂರರ ನಡುವೆ ಅವರು ಅದ್ಭುತವಾದ ಸಮತೋಲನವನ್ನ ಸಾಧಿಸಿದ್ರು. ಇದೇ ಅವರ ಯಶಸ್ಸಿನ ಗುಟ್ಟಾಗಿತ್ತು. ಅವರ ಅಂತಿಮ ಗುರಿ ಯಾವುದಾಗಿತ್ತು ಗೊತ್ತಾ? ಅದು ಕರಾವಳಿಯ ಪ್ರಮುಖ ಬಂದರು ಮಂಗಳೂರು. ಯಾಕೆ ಮಂಗಳೂರು ಅಂದ್ರೆ ಅದು ಬ್ರಿಟಿಷರ ವ್ಯಾಪಾರ ಮತ್ತು ಸೇನಾಶಕ್ತಿಯ ಕೇಂದ್ರವಾಗಿತ್ತು. ಮಂಗಳೂರನ್ನ ವಶಪಡಿಸಿಕೊಂಡ್ರೆ ಬ್ರಿಟಿಷರ ಆಡಳಿತಕ್ಕೆ ದೊಡ್ಡ ಹೊಡೆತ ಕೊಡ್ಬೋದು ಅನ್ನೋದು ಅವರ ಲೆಕ್ಕಾಚಾರವಾಗಿತ್ತು. ಮಂಗಳೂರಿನ ದಾರಿಯಲ್ಲಿ ಒಂದಾದ ಮೇಲೊಂದು ಗೆಲುವು ಸಿಗ್ತಾ ಹೋಯಿತು. ಪುತ್ತೂರಿನಲ್ಲಿ ಬ್ರಿಟಿಷ್ ಸೈನ್ಯಕ್ಕೆ ಮೊದಲ ಬಾರಿಗೆ ಸವಾಲೆಸೆದರು. ಪಾಣೆಮಂಗಳೂರು, ಬಂಟ್ವಾಳವನ್ನ ಗೆದ್ರು. ಬಂಟ್ವಾಳದ ಖಜಾನೆಯನ್ನ ಲೂಟಿ ಮಾಡಿ ಹೋರಾಟಕ್ಕೆ ಬೇಕಾದ ಹಣ ಹೊಂದಿಸ್ಕೊಂಡ್ರು. ಅಷ್ಟೇ ಅಲ್ಲ, ಜೈಲಿನಲ್ಲಿದ್ದವರನ್ನ ಬಿಡುಗಡೆ ಮಾಡಿ ತಮ್ಮ ಸೈನ್ಯಕ್ಕೆ ಸೇರಿಸ್ಕೊಂಡ್ರು. ಪ್ರತಿ ಗೆಲುವು ಅವರ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ತಾ ಇತ್ತು. ಆದ್ರೆ ಈ ಸಣ್ಣ ಸಣ್ಣ ಗೆಲುವುಗಳೇ ಮಲಗಿದ್ದ ಸಿಂಹವನ್ನ ಬಡಿದೆಬ್ಬಿಸಿದ ಹಾಗಾಯ್ತು. ಒಬ್ಬ ಸಾಮಾನ್ಯ ರೈತನ ನೇತೃತ್ವದಲ್ಲಿ ನಡೆಯುತ್ತಿದ್ದ ಈ ಬಂಡಾಯವನ್ನ ಬ್ರಿಟಿಷ್ ಸಾಮ್ರಾಜ್ಯ ಈಗ ಬಹಳ ಗಂಭೀರವಾಗಿ ಪರಿಗಣಿಸಿತು. ತಮ್ಮ ಸಂಪೂರ್ಣ ಸೇನಾಬಲವನ್ನ ಬಳಸಿ ಇದನ್ನ ಹತ್ತಿಕ್ಲೇಬೇಕು ಅಂತ ಅವರು ನಿರ್ಧರಿಸಿದರು. ನೋಡಿ, ಬ್ರಿಟಿಷರು ಇದನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡ್ರು ಅಂತ. ಕೇವಲ ಸ್ಥಳೀಯ ಸೈನ್ಯವನ್ನಲ್ಲ, ಕನ್ನನೂರು, ತಲ್ಲಚೇರಿ ಅಷ್ಟೇ ಅಲ್ಲ, ದೂರದ ಬಾಂಬೆಯಿಂದಾನು ಸೈನ್ಯದ ತುಕಡಿಗಳನ್ನ ಕರೆಸ್ಕೊಂಡ್ರು. ಅಂದ್ರೆ ಇದು ಕೇವಲ ಬಂಡಾಯವನ್ನ ಹತ್ತಿಕ್ಕೋ ಪ್ರಯತ್ನವಾಗಿರ್ಲಿಲ್ಲ, ಅದು ಬ್ರಿಟಿಷ್ ಸಾಮ್ರಾಜ್ಯದ ಶಕ್ತಿಯ ಒಂದು ಬೃಹತ್ ಪ್ರದರ್ಶನವಾಗಿತ್ತು. ಒಂದ್ ಕಡೆ ಆಧುನಿಕ ಬಂದೂಕುಗಳು, ಫಿರಂಗಿಗಳನ್ನ ಹೊಂದಿದ್ದ ಬ್ರಿಟಿಷರ ಬೃಹತ್ ಸೈನ್ಯ, ಇನ್ನೊಂದ್ ಕಡೆ ರೈತರ ಕೈಲಿರೋ ಕತ್ತಿ ಕೊಡ್ಲಿಗಳೇ ಆಯುಧಗಳು. ಈ ಅಸಮಬಲದ ಹೋರಾಟದಲ್ಲಿ ಪುಟ್ಟ ಬಸಪ್ಪನ ಸೈನ್ಯಕ್ಕೆ ಹಿಮ್ಮಿಟ್ಟದೆ ಬೇರೆ ದಾರಿ ಇರಲಿಲ್ಲ. ಮಂಗಳೂರನ್ನು ಗೆಲ್ಲೋ ಕನಸು ಕನಸಾಗಿಯೇ ಉಳಿದು ಅವರು ತಮ್ಮ ಮೂಲ ನೆಲೆಯಾದ ಸುಳಿಯಕ್ಕೆ ವಾಪಸ್ ಬರಬೇಕಾಯಿತು. ಹೋರಾಟ ಸೋತು ಹೋಯಿತು. ಆದ್ರೆ ಪ್ರತಿಯೊಂದು ಸೋಲು ಕೇವಲ ಅಂತ್ಯವಲ್ಲ, ಅದೊಂದು ಪಾಠವೂ ಹೌದು. ಹಾಗಾದ್ರೆ ಈ ಬಂಡಾಯದ ಅಂತಿಮ ಪರಿಣಾಮ ಏನಾಯಿತು? ಸೋತ್ರೂ ಸಹ ಇತಿಹಾಸದಲ್ಲಿ ಇದು ಯಾಕೆಷ್ಟೊಂದು ಮುಖ್ಯವಾಗುತ್ತೆ?
ಕೊನೆಗೆ ಏನಾಯ್ತು ಅಂದ್ರೆ, ಪುಟ್ಟಬಸಪ್ಪ ಮತ್ತೆ ಅವರ ಮುಖ್ಯ ಸಹಚರರು ಬ್ರಿಟಿಷರ ಕೈಗೆ ಸಿಕ್ಕಿಬಿದ್ರು. ಬ್ರಿಟಿಷರು ಸುಮ್ಮನೆ ಅವರನ್ನ ಶಿಕ್ಷಿಸಿಲ್ಲ. ಪುಟ್ಟಬಸಪ್ಪ, ಲಕ್ಷ್ಮಪ್ಪ, ಬಂಗರಸ, ಕೆದಂಬಾಡಿ ರಾಮಯ್ಯಗೌಡ, ಗುಡ್ಡೆಮನೆ ಅಪ್ಪಯ್ಯ ಹೀಗೆ ಐವರು ಪ್ರಮುಖ ನಾಯಕರನ್ನ ಮಂಗಳೂರಿನ ಬಿಕರ್ಣಕಟ್ಟೆಯಲ್ಲಿ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿದ್ರು. ಯಾಕಂದ್ರೆ ಭವಿಷ್ಯದಲ್ಲಿ ಯಾರೂ ತಮ್ಮ ವಿರುದ್ಧ ದಂಗೆ ಏಳಬಾರ್ದು ಅನ್ನೋ ಒಂದು ಕ್ರೂರ ಎಚ್ಚರಿಕೆಯನ್ನ ಅವರು ನೀಡಬೇಕಿತ್ತು. ಹಾಗಾದ್ರೆ ಈ ಹೋರಾಟದ ಮಹತ್ವವಾದ್ರೂ ಏನು? ಹೌದು, ದಂಗೆ ಸೋತ್ ಹೋಯ್ತು. ಆದ್ರೆ ಇತಿಹಾಸಕಾರರು ಹೇಳೋ ಹಾಗೆ ಇದು ಬರೀ ಒಂದು ಸೋಲಲ್ಲ. ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಗೂ ಸುಮಾರು ಇಪ್ಪತ್ತು ವರ್ಷಗಳ ಮೊದಲೇ ದಕ್ಷಿಣ ಭಾರತದಲ್ಲಿ ಜನಸಾಮಾನ್ಯರು ಕೂಡ ಬ್ರಿಟಿಷರ ವಿರುದ್ಧ ಇಷ್ಟೊಂದು ದೊಡ್ಡ ಸಂಘಟಿತ ಹೋರಾಟ ಮಾಡಬಹುದು ಅಂತ ಇದು ಇಡೀ ದೇಶಕ್ಕೆ ತೋರ್ಸ್ಕೊಡ್ತು. ಸೊ ನಾವು ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ. ಒಬ್ಬ ರೈತ ರಾಜನಾದಾಗ ಏನಾಯಿತು? ನಿಜ, ಆತ ಸಾಮ್ರಾಜ್ಯವನ್ನೇನೂ ಗೆಲ್ಲಲಿಲ್ಲ. ಆದ್ರೆ ಆತ ಅಧಿಕಾರ ಕೇವಲ ಅರಮನೆಗಳಲ್ಲಿರೋಲ್ಲ, ಸಾಮಾನ್ಯರ ಕೈಲೂ ಇರುತ್ತೆ ಅಂತ ತೋರ್ಸ್ಕೊಟ್ಟ. ಅಮರಸುಳ್ಯ ಬಂಡಾಯದ ಕಥೆ ಸೋಲಿನ ಕಥೆಯಲ್ಲ, ಅದು ಸಾಮಾನ್ಯರ ಅಸಾಮಾನ್ಯ ಧೈರ್ಯ ಮತ್ತು ಪ್ರತಿರೋಧದ ಚೈತನ್ಯದ ಚರಿತ್ರೆ.